ಅಲ್ಲ ಕಣ್ಲ ಮಗ, ಅದಕ್ಕೆ ಏನ್ಲ ಬಂದಿರೋದು ಬಿಳೆ ರೋಗ? ಯಾಕಂಗೆ ಹೊಟ್ಟೆ ಉರಿಸ್ತಾ ಇದ್ದಾನು ಮೂದೇವಿ? ಅಯ್ಯೋ ಅಲ್ಲ, ಅಷ್ಟು ಬಾಗೆಯಿಂದ ಹೇಳಿದ್ರು ಕೇಳ್ದನೆ ರಂಗುನ ಮಗಳೇ ಯಾಕ್ಲ ಕರ್ಕೊಂಡು ಹೋಗಿದ್ದ ಇವನು? ಹಾಂ, ಏನು ಮನೆ ಉದ್ಧಾರ ಮಾಡಬೇಕು ಅನ್ಕೊಂಡಿದ್ದಾನೋ, ಹಾಳು ಮಾಡಬೇಕು ಅನ್ಕೊಂಡಿದ್ದಾನೋ? ಹಂಗಾರೆ ಯಾರ ಮಾತ್ಗೂ ಬೆಲೆ ಇಲ್ವಾ? ಹೋಗಿ ಅಲ್ಲೇ ಹೆಣ್ಣು ತಲೆ ಕೆಡಿಸಿ ಅದನ್ನ ಆ ಹೆಣ್ಣು ಜೀವನ ಹಾಳು ಮಾಡ್ಬಿಟ್ಟು ಬಂದ್ಬಿಟ್ಟು ಮುಳ್ಳಂಗೆ ಯಾರು ಕಣ್ ಮುಳ್ಳಂಗೆ ನಾಟಕ ಹೊಡ್ಯಕ್ಕೆ ಚಂದ ಕಲ್ತವನೆ ಕಲ. ಅದು ಬಿಟ್ರೆ ಇನ್ನೇನು ಕಲ್ತಿಲ್ಲ ಕಂದ್ಬಿಡು ತೊಡಗಲ್ಲ ನನ್ನ ಮಗ.
ಗೋವಿಂದಯ್ಯ ಬಂದು ಹೇಳ್ದ ತಕ್ಷಣ ನನಗೆ ನಿಜವಾಗ್ಲೂ ಯಪ್ಪ ಏನು ಮಾಡಬೇಕು, ಆಕಾಶ ಬಂದು ತಲೆ ಮೇಲೆ ಬಂದು ಕೂತಂಗಾಯ್ತು. ನಿನ್ನ ಮಗ ರಂಗಣ್ಣನ ಮಗಳು ಕರ್ಕೊಂಡು ಹೋಟ್ಲ ಕುಂತಿದ್ದ ನಿನ್ನ ಮಗ ಅಂದಾಗ ನನಗೆ ಹೆಂಗೆ ಅನ್ಸ್ಬಿಡ್ದು ಬಾವ, ಹೆಂಗೆ ಅನ್ಸ್ಬಿಡ್ದು. ಅಲ್ಲ ಅಲ್ಲಿ ನೋಡಿದ್ರೆ ಅವೇನು ಜೀವನ ಆಡ್ಕೊಂಡಾನೆ ಇವ್ನು ಎಂಥ ಬಡ್ಡಿದ ಇರಬೇಕು ನೋಡೋಕ್ಕೆ, ಒಳ್ಳೆ ಮುಳ್ಳ ಮುಳ್ಳಾಡಂಗೆ ಆಡ್ತಾನೆ. ಮಾಡಿರೋ ಕೆಲಸ ನೋಡು ಹೆಂಗೆ ಮಾಡವನೆ ಅಂದ್ಬಿಟ್ಟು.
ಅಲ್ಲ ಅದಕ್ಕೆ ಏನು ಬಂದಿರೋದು ಯಾಕ್ಲಂಗಡನು? ಅಯ್ಯೋ ನೀನು ತಳಾರ ಮಾಡೋ ಸರಿ ಇಲ್ಲ ಕಲ ಮಗ. ಆದಷ್ಟು ಬಿರ್ನಿಯ ಮದುವೆ ಮಾಡ್ಬಿಡೋ ಗೊತ್ತಾಗೆ ಸುಮ್ಮನೆ. ಹಿಂಗಾದ್ರೆ ಅತ್ತಾಗ ಹೆಣ್ಣಿನ ಜೀವನ ಹಾಳು, ಇತ್ತಾಗಿ ಹೆಣ್ಣಿಗೂ ಜೀವನ ಹಾಳು ಮಾಡ್ಬಿಟ್ರೆ ಆಮೇಲೆ ಇಬ್ಬರು ಕಟ್ಟಿಯ.
ಓ ಹಂಗದವ ಹೆಂಗೆ ಕಟ್ಕೊಬಿಡವ. ಹೇಳ್ಬಿಟ್ಟು ಬರ್ಲಿಲ್ಲ ಅವತ್ತೆ ಮನೆಗೆ ಹೋಗಿ ನನ್ನ ಮಗನಿಗೆ ಬೇರೆ ಕಡೆ ಹುಡುಗಿ ನೋಡಿ ಫಿಕ್ಸ್ ಆಗದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿಲ್ವಾ. ಅದ್ರ ಮಿಕ್ ಮೀರಿ ಅವನು ಮಗಳನ್ನ ಸುತ್ತ ಕಳಿಸು ಅಂತ ಹೇಳಿದವ ನಾವು, ಅದಕ್ಕೆ ನಾವು ಜವಾಬ್ದಾರಿ ಹಾಕದವ.
ಅಲ್ಲ ಸರಿಯಾಗಿ ಬುದ್ಧಿ ಕಲ್ತಾನೆ ಕಣ ಹಾಕಿ ಇವನುವೆ. ಅಲ್ಲೂ ಅವೆಣ್ ಪ್ರೀತಿಸ್ಬಿಟ್ಟು ಬಂದ್ಬಿಟ್ಟು ಆ ಏನೋ ನಿಮ್ಗೆ ಗೊತ್ತಿರೋ ಯಾರೋ ಗೊತ್ತಿರೋ ಮುಖಾಂತರ ಬಂದಿರೋ ಸರಿ ಆಯ್ತು, ಇಲ್ದಾರ ಬೆಣ್ಣನ್ ಬಾಳು ಆಳೆತಾನೆ. ಇವನು ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದಾನೆ ಇವ್ನು ಬ್ಯಾಲಿ ಟಕವನ್ನ? ಅಯ್ಯೋ ಇಂಥ ಮಕ್ಳುಗಳು ಅಂತ ನೋಡ್ರಂಗೆ ಪತ್ತೆ ಮಾಡಕ್ ಆಯ್ಕಿಲ್ಲ.
ಮುಳ್ಳ ಮುಳ್ಳ ಹುಟ್ಟು ಮುಳ್ಳ ನನ್ನ ಮಗ ಇವನು. ಬೇಕಾದ್ರೆ ದುಡ್ಡನಾಸೆಗೆ ಬೇಕಾದ್ರೆ ಮೆಟ್ರೆ ಅಮ್ಕಕ್ಕೂ ಎಸಕಿಲ್ಲ ಅಂತೇವ್ ನೀನು.
ಅಯ್ಯೋ ಸರಿ ಕಂದ್ ಬಿಡಪ್ಪ, ಅದೇನ್ ಕತೆ ಏನೋ ಒಂದು ಅರ್ಥ ಐತಿಲ್ಲ ಕಂತೆ, ಏನ್ ಕತೆ ಅಂತಾನೆ ಅರ್ಥ ಐತಿಲ್ಲ ನಮ್ಗಂತೂ ಕಣ.
ಅಲ್ಲ ಕಣತೆ ನಾನು ಹೇಳೋದು, ಈ ಬಡ್ಡಿದ ಇವನು ಈಗಲೇ ಹಿಂಗೆ ಆಡ್ತಾವನಲ್ಲ, ಮುಂದಕ್ಕೆ ಏನು ಕತೆ, ಯಾಕೆ ಹಿಂಗೆ ಆಡ್ತಿದ್ದಾನೋ ನೋಡಕ್ಕಂಗೆ ಕಂಡನತೆ.
ಕಾಣಕ್ಕಿಲ್ಲ ಕಾಣಕ್ಕಿಲ್ಲ, ಭಾಳ ಒಳ್ಳೆಯವನು ಅನ್ಕೊಂಡು ನಾವೇ ಅಯ್ಯೋ ಸುಲಿತನ್ ಮಗ ಒಸಿ ಒಳ್ಳೆಯವನ ಒಸಿ ಒಳ್ಳೆಯವನ ಅನ್ಕೊಂಡು ಹಂಗೆ ಮಾತಾಡ್ಕೊಳ್ಳವು ನಿಜವಾಗ್ಲೂ. ಅವ್ವ ಈಗ ನೋಡಿದ್ಮೇಲೆ ಗೊತ್ತಾಗೋಯ್ತು ನಮ್ಗಂತೂ.
ಒಂದೊಂದ್ಸತಿ ನಿಜವಾಗ್ಲೂ ಅತ್ತೆ ಅಷ್ಟು ನಮಗೆ ಭಾಳ ಬೇಜಾರು ಮಾಡ್ಬಿಡ್ತವೆ ಕಣತೆ. ಏನೋ ಹೋಗಿ ತಗದಿನ ನಮ್ಗೆ ಆಚಾರ ಬೇಸರ ಇಲ್ಲ ಕತೆ. ಆಯಿತು.
ಅಯ್ಯೋ ಸುಮ್ನಿರಪ್ಪ, ಯಾಕೆ ಬೇಜಾರು ಮಾಡ್ಕೊಂಡು? ಸುಮ್ಮನಿರ್ಲ ಮಗ, ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಏನೂ ಇಲ್ಲ, ಇಲ್ಲಿ ತಳ ಹರ್ಸೋದು ಏನೂ ಇಲ್ಲ. ಹೋಗು ಹೋಗಿ ಯಾವ್ದಾರು ಒಂದು ಡೇಟ್ ಗುರ್ತಾಕ್ಸ್ಕೊಂಡು ಈಗ ಯಾವ್ದಿದ್ದದು ಇನ್ನು ವಾರದೊಳಗೆ ಮದುವೆ ಮಾಡ್ಕೊಬಿಡು.
ಅಷ್ಟೇ ಅಷ್ಟೇ 500 ಫೋನ್ ಮಾಡಿದೆ, ಈ ಭಾನುವಾರ ಚೆನ್ನಾಗದೆ ಬೇಕಾದ್ರೆ ನೋಡಿ ಬಂದು ಬರ್ಸ್ಕೊಂಡೋಗಿ ಅಂದವ್ರೆ. ಹೋಗಿ ಗುರ್ತಾಕಿಸ್ಕೊ ಬಂದ್ಬಿಟ್ಟು ಮದುವೆ ಮಾಡ್ತಾ ಇರೋದು ಹೇಳಕ್ಕಿಲ್ಲ ಅವ್ನಿಗೆ. ನಾಳೆಗೆ ಮದುವೆ ನಂಗೆ ನಾಳೆಗೆ ಮದುವೆ ಅದ ನಿಂದು ರೆಡಿ ಅಲ್ಲ ಅನ್ನೋದೇ ಕೇಳಿದ್ರೆ ಅವ್ನಿಗೆ ತಲೆ ತಿರ್ಬಿಡ್ಬೇಕು, ಹಂಗೆ ಮಾಡೋದು. ಅವ್ನು ನಮ್ಗೆ ಹಂಗೆ ನ್ಯಾಯ ಮೋಸ ಮಾಡ್ತಿದ್ದಾನೋ, ನಂಬಿಸಿ ಕುತ್ತಿಗೆ ಕುಯ್ಯೋ ಕೆಲಸ ಮಾಡ್ತಿದ್ದಾನೋ, ಅದೇ ಕೆಲಸ ನಾವು ಮಾಡೋದು.
ಕೇಳ್ಬೋದದ ಕೇಳು ಮುಂಡೆ ಮಗನಿಗೆ. ಅಲ್ಲ ಎಷ್ಟು ಬಗೆಯಿಂದ ಹೇಳಿದ್ರು ಕೇಳೋಲ್ದನೆ ಆ ಹೆಣ್ಣು ಕುಟ್ಟುವೆ ಅಷ್ಟೆಲ್ಲ ಇದಾದ್ಮೇಲೂ ಆ ಹೆಣ್ಣು ಬಿಟ್ಟು ಇವಳು ಕುಟೆ ತಿರುಗ್ತಾವನೆ ಅಂದರೆ ನಮ್ಮ ಊರಿಗೂ ನಮ್ಮ ಅಪ್ಪನುವೆ ಇನ್ನೊಂದು ಕಡೆ ಹೆಣ್ಣು ನೋಡರೆ ಒಪ್ಕೊ ಬಂದವ್ರೆ. ಹಾಂ ಅಲ್ಲಿಗೆ ಆಗದ ಮುಟ್ಟದಂದ್ರೆ ಬಿಟ್ಟು ಇವನ ಆಟಗಳ ಇವನು ಹಿಂಗೆ ಆಡ್ತಾವನಲ್ಲ, ಇವನು ಏನು ಮಾಡಬೇಕು? ಅದೇ ಸರಿ ಕಣ್ರಿ, ಭಾನುವಾರಕ್ಕೆ ಅದೇ ಅಂದ್ರಲ್ಲ ಡೇಟಾ ಯಾವ ಜೋರಾಗೂ ಬೇಡ ಏನು ಬೇಡ. ದೇವಸ್ಥಾನದಲ್ಲಿ ಎಲ್ಲ ಇಲ್ಲೇ ಇರ್ತಾರೆ, ಇರ್ಸ್ಕೊಂಡು ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಪ್ರೀತಿ ಪ್ರೀತಿ ಗಂಡನ ಬರೀ ಕೇಳ್ಬಿಟ್ಟು ತನು ತನು ಗಂಡಗೆ ಹೇಳ್ಬಿಟ್ಟು ಸಾಕು, ಇನ್ನು ಯಾರು ಬೇಡ.
ಸಾಕು ಕತೆ, ಕಳ್ಸ್ಬಿಡ್ತತ್ ಬಿಡು. ಅವ ಅಕ್ಕನಿಗೂ ಫೋನ್ ಮಾಡ್ಬಿಟ್ಟು ಹಂಗೆ ಅಂದ್ಬಿಡು, ಯಾಕೋ ವಾತಾವರಣ ಸರಿ ಬತ್ತೇ ಇಲ್ಲಕ, ಅಂದ್ಬಿಟ್ಟು ಹೇಳು ಫೋನ್ ಮಾಡಿ. ಭಾನುವಾರ ದಿವ್ಸಕ್ಕೆ ರೆಡಿ ಆಗಲಿ, ಹೋಗ್ಬಿಟ್ಟು ಒಂದು ಸೀರೆ ತೆಗೆದು ಕೊಟ್ಬಿಟ್ಟು ಒಂದು ಜೊತೆ ವಾಲೆ ಜುಮ್ಕಿ ತೆಗೆದು ಕೊಟ್ಬಿಟ್ಟು ಬಂದ್ಬಿಡೋಗು. ಈ ನನ್ನ ಮಗನಿಗೆ ಯಾವುದು ಗೊತ್ತಾಗ್ಬಿಡ್ದು. ಹೋಗು, ಅತ್ತೆ ಕರ್ಕೊಂಡೋಗು, ಅತ್ತೆ ಕರ್ಕೊಂಡೋಗತ್ತೆ ನೀನು.
ಸರಿ ಕಣಪ್ಪ, ಆಯ್ತು, ಓಟ್ ಬರ್ತೀವಿ ಅದೇ ಸರಿ ಸುಮ್ಕಿರು. ಅವ್ನು ಗೊತ್ತಿಲ್ದಂಗೆ ಗುಟ್ನಲ್ಲಿ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ನಾಳೆ ನಿನ್ ಮದುವೆ ನಡಿ ಅನ್ಬೇಕು. ಸೀರೆಯೋ ಪಾರೆಯೋ ವಾಲೆ ಜುಮ್ಕಿಯೋ, ವಾಲೆ ಜುಮ್ಕಿನೂ ನೀವೇ ಮಾಡಿಸ್ತಾ ಇದ್ದೀರಪ್ಪ, ಅವ್ರು ಮಾಡ್ಸಿಲ್ವಾ?
ಅಯ್ಯೋ ಪಾಪ, ಅಕ್ಕ ಕಷ್ಟಪಟ್ಕೊಂಡು ಅಲ್ಲಿ ಇಲ್ಲಿ ಇದು ಮಾಡ್ತದೆ ಕೆಲಸವ. ಅವ್ರನ್ನ ಏನು ಕೇಳೋದು, ಪರವಾಗಿಲ್ಲ. ತಾಲಿನೂ ವಾಲೆ ಜುಮ್ಕಿ ಎರಡನ್ನೂ ಮಾಡೋಕ್ಕಾಕ್ಬಿಟ್ಟು, ತಾಲಿ ಮಾಡೋಕ್ಕಾಕ್ಬಿಟ್ಟು ಚೆನ್ನಾಗಿರೋ ರೆಡಿಮೇಡ್ ತಗೊಬನ್ನಿ.
ಇಲ್ಲಕ್ಕ ಸುಮ್ಕಿರಿ, ಮಾಡ್ಸೋ ಸರಿ ಕತೆ. ಜುಮ್ಕಿಯ ಬಿಗಿಯಾಗಿ ಮಾಡ್ಕೊಡ್ತಾರೆ, ಮಾಡ್ಸೋ ಸರಿ ಕತೆ. ಒಂದು 15 ಗ್ರಾಮ್ಸ್ಗೆ ಒಂದು 10 ಗ್ರಾಮ್ಗೆ ಇದು ಜುಮ್ಕಿ ಮಾಡಿಸ್ಬಿಡ್ತೀನಿ ಅಚ್ಚುಕಟ್ಟಾಗಿ. ಇದೊಂದು 4-5 ಗ್ರಾಮ್ಗೆ ಮಾಟಿ ಮಾಡಿಸ್ಬಿಟ್ರೆ ಸಾಕು.
ಅಯ್ಯೋ ಹೋಗು, ಸದ್ಯಕ್ಕೆ ವಾಲೆ ಜುಮ್ಕಿ ಒಂದು ಮಾಡ್ಸೋಗು, ಆಮೇಲೆ ನೋಡ್ಕೊಳಕ್ಕಾಯ್ತದ ಅದೇನು.
ಅಯ್ಯೋ ಏನೋ ಕಾಣಕ್ಕಂತ ಹೋಗಪ್ಪ ತಾಗಿ, ನನಗಂತೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟದಕ್ಕಂತೆ.
ತಲೆ ಕೆಡ್ಸ್ಕೊಂಡು ಸರಿಯಾದ ಸುಮ್ಮ ಕೂತ್ಕೊಳ್ಳ ನೀನು, ಬಾಯಿ ಮುಚ್ಕೊಳ್ಳೋದು ನೀನು. ಒಳ್ಳೆ ತಲೆ ಕೆಟ್ಟೋಯ್ತು ತಲೆ ಕೆಟ್ಟೋಯ್ತು ಅನ್ನುವೆ, ಇನ್ನು ಏನು ಮಾಡೋಕ್ಕಾಗದು? ಈಗ ಅವೆಣ್ಣಂತೂ ಕೈ ಬಿಡೋಕ್ಕಾಗಿಲ್ಲ ನಾವು. ಇವನ್ನ ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಕಿದ್ರೆ, ಇವ್ನು ಮದುವೆ ಮಾಡ್ಕೊಂಡು ತಲೆ ಕೆಡ್ಸ್ಕೊಂಡು ಕರ್ಕೊಂಡ್ಬಂದಾಗ ನಾವೇನು ಮಾಡಂಗಿದ್ದದ ಆಮೇಲೆ?
ಹ್ಞೂ ಮಗ, ಅವೆಲ್ಲ ಭಾಳ ಕಷ್ಟ ಅಪ್ಪ, ಬ್ಯಾಡ ಬೇಡ. ನನ್ನ ಮಗನ್ ಮಾತ್ರ ಒಂಚೂರು ಸುಳಿ ಗೊತ್ತಾಗ್ಬೇಡ್ದು.
ಅದಕ್ಕೆ ನಾನು ಹೋಯ್ಕಿಲ್ಲ ಅತ್ತೆ. ಕೇಳಿದ್ರೆ ಸೌಭಾಗ್ಯರವ್ರಿಗೆ, ಅಲ್ಲೇ ಸೌಭಾಗ್ಯರವ್ರಿಗೂ ಹೇಳ್ಬಿಟ್ಟು ಬಂದ್ಬಿಡ್ಲೆ ಬರಾಗ.
ಅಯ್ಯೋ ಹೋಗಪ್ಪ, ಅಯ್ಯೋ ನೀನು ಕರೀನಿಲ್ಲ ಅಂತ ಯಾರು ನಿನ್ನ ನಿಷ್ಠುರ ಮಾಡ್ತಿದ್ದೀರಾ? ಹೋಗು. ಅಲ್ಲಿ ಇಲ್ಲಿ ಅಂತ ಹೇಳಕ್ ಹೋದಾಗ ಯಾರು ಒಬ್ರು ಕಿವಿಗೆ ಹಾಕಿದ್ರು ಆಮೇಲೆ ಎತ್ತಾಗೆ ಪತ್ತಿಲ್ದಂಗೆ ಹೊಂಟೋದ್ರೆ ಆಮೇಲೆ ಏನ್ ಮಾಡಿಯೇ? ಆಗೇನಪ್ಪ ಮಾಡಕ್ಕಾದದು? ಸುಮ್ನಿರು, ಅವ್ರಿಗೂ ಫೋನ್ ಮಾಡಿ ಹೇಳಕ್ಕಾಗದೆ. ಬೇಕಾದ್ರೆ ದೇವಸ್ಥಾನದಾಗ ಬರ್ಲಿ, ಯಾರ್ಯಾರು ಬೇಕು. ಈಗ ಭಾಗ್ಯಮ್ಮವ್ರ ಮನೆಗೆ ಹೇಳ್ಬೇಕಲ್ವಾ, ಅವ್ರಿಗೂ ಫೋನ್ ಮಾಡಿ, ಎಲ್ರಿಗೂ ಫೋನ್ ಮಾಡ್ಕೊಳ್ಳಿ. ಫೋನ್ ಮಾಡ್ಬಿಟ್ಟು ಇಂಥ ದಿವಸಕ್ಕಿಂತ ತಕ್ಕ ಬನ್ನಿ ಅಂದ್ಬಿಟ್ಟು ಹೇಳಿ ಆಯ್ತಾ? ಅದು ಬಿಟ್ಬಿಟ್ಟು ಅವ್ರಿಗೆ ಇವ್ರಿಗೆ ಅಂತ ಅಂಬರ್ಸ್ಕೊಬೇಡಿ, ಸುಮ್ಕಿರಿ ಹೇಳ್ನಿಲ್ಲ ಅಂತ ಅಂತಿತ್ತಿಲ್ಲ. ಪರಿಸ್ಥಿತಿಲಿ ಇವತ್ತು ಅವೇನೋ ಮೋಸ ಆಗ್ದಂಗೆ ಮದುವೆ ಒಂದು ಮಾಡಬೇಕು ಅಷ್ಟೇ ಬೇಕಾಗಿರೋದು.
ಅಲ್ಲ, ಬಡ್ಡಿ ಈಗ ಯಾವ ಥರ ಕಲ್ತವನೆ ನೋಡಿ ಅಪ್ಪ. ನನಗಂತೂ ನಿಜಕ್ಕೂ ನನ್ನ ಮಗನೇ ಅಂದಂಗೆ ಆಗೋಯ್ತು ನನಗೆ ನಿಜವಾಗ್ಲೂ. ದರ್ದ್ರ ಬಡ್ಡಿ ಇದ್ನೇನ ಇವನ್ನ ನಂಬಿಕೆ ಸರಿಯಾಗಿ ಕಲಿಸ್ತಾ ಪಾಠವ ನಮಗೆ.
ಅಯ್ಯೋ ಏನೋ ಹೋಗಪ್ಪ ತಗಿ, ಇವತ್ತಿನ ಕಾಲ ಮಕ್ಳ ನಂಬಕ್ಕೆ ಭಾಳ ಕಷ್ಟ ಕಂತೆ, ಏನು ನಂಬೋದು ಏನೋ.
ಹ್ಞೂ ಅದೇ ಕರ್ಕೊಂಡೋಗಿ ಇವಳನ್ನ. ಹ್ಞೂ ಒಂದು 4 ಗ್ರಾಮ್ ತಾಲಿ ಸಾಕಲ್ವಾ?
ಅಯ್ಯೋ 5 ಗ್ರಾಮ್ಸ್ನೇ ಮಾಡಿಸ್ಲ ಮಗ.
ಅಯ್ಯೋ ಚಿನ್ನದ ರೇಟ್ ನೋಡಿದ್ಯಾ? ಓಸಿದ ರೇಟ್ ಆಗಿದ್ದದ. ಹೋಲಿ, 5 ಗ್ರಾಮ್ಸ್ನೇ ಮಾಡಿಸಿ ತಗಿ. 5 ಗ್ರಾಮ್ಸು ಆಮೇಲೆ ಅದೊಂದು 10 ಗ್ರಾಮ್ ಹಾಲು ಜುಮ್ಕಿ ಅಂದ್ರೂ ಅಲ್ಲಿಗೆ ಓಸಿ ದುಡ್ಡು ಸುಮಾರಾಗಿ ಆಯ್ತದೆ. ಮಾಟಿನೂ ಬೇಕಾ?
ಅಯ್ಯೋ ಮಾಡಿಸಿ, ಮಾಟಿನ ವಾಳೆ ಜುಮ್ಕಿ ಮಾಟಿ ಅದು ಮಾಡ್ಸೋ ಚೆನ್ನಾಗತ್ತೆ.
ಸರಿ ಆಯಿತು, ಬಿರ್ನು ಕೊಡಿಯನ್ನು ಇದ್ರ ರೆಡಿಮೇಡೆ ತಗೊಬಂದ್ಬಿಡು, ತಾಲಿ ಒಂದು ಮಾಡೋಕ್ಕಾಕ್ಬಿಟ್ಟು.
ಇಲ್ಲ ಕತೆ, ಜುಮ್ಕಿ ಮಾಡಕ್ಕೆ ತಾಳಿ ಜೊತೆಗೆ ಕೊಡ್ತಾರೆ ಸುಮ್ಕಿರಿ.
ಹಂಗೆ ಅವಳಿಗೆ ದಾರೆ ಸೀರೆ ತಂದ್ಬಿಡು ಅಂತ. ಇವನಿಗೂ ಹಂಗೆ ಬಟ್ಟೆ ತಗೊಬ, ಅಳ್ತಿದ್ದ ಯಾವ್ದಾರು ಒಂದು ಶರ್ಟ್ ತಗೊಂಡೋಗಿ.
ಪಂಚೆ ಸರ್ತಾನೆ ನೋಡ್ಕೊಂಡು ತಗೊಬತ್ತೀನಿ ಬಿಡಿ.
ತಗೋಬ ತಗೋಬ. ಬಟ್ಟೆ ಅವ್ನು ಹೆಂಗೆ ನಮಗೆ ಮೋಸ ಮಾಡ್ತಿದ್ದಾನೋ ಹಂಗೆ ನಾವು ಅವನಿಗೆ ಅವ್ನ ದಾರಿಗೆ ಹೋಗಿ ಅವನಿಗೆ ಬುದ್ಧಿ ಕಲಿಸ್ಬೇಕು.
ಅಲ್ಲ, ನಮ್ಮ ಮಾತು ತೆಗ್ದಾಕ್ಬಿಟ್ಟು ಆ ರಂಗಣ್ಣನ ಮಗನ ಮಗಳು ಕೂಟ ಚಂದಾಗಿ ತಿರ್ಕೊಂಡು ನಿಂತವನಲ್ಲಿ ಬಡಿಯೋದೇನು. ಅದು ಗೋವಿಂದಯ್ಯ ಬಂದು ಹೇಳಿಲ್ಲ, ಅದು ಗೊತ್ತಿಲ್ಲ ಕಣೋ. ಒಳೊಳಗೆ ಇನ್ನೇನೇನು ಸಂಚ್ಕೊಂಡು ನೋಡ್ಸ್ಕೊಂಡು ಇನ್ನೇನೇನು ಕೆಟ್ಟ ಕತೆ ಮಾಡ್ಕೊಂಡು ಎಲ್ಲಿ ನಮ್ಮ ಮಾನ ಮರ್ಯಾದೆ ಕಳ್ದ್ಬಿಡೋರು. ಈಗ ಹೆಣ್ಣು ಮಾತು ಕೊಟ್ಬಿಟ್ಟಿವಿ, ಅಲ್ಲಿ ಮದುವೆ ಮಾಡ್ಕೊಳ್ಳಿಲ್ಲ ಅಂದಿದ್ರೆ ಏನನ್ನೋದು?
ಹ್ಞೂ ಅನ್ನೋರು ಕಣಪ್ಪ, ಅನ್ನೋರು ಒಂದನೇ ಇದ್ದಾರ ಅವರು. ಅಯ್ಯೋ ಅಪ್ಪ ಅಂತ ಕಣ್ಣೀರು ಹಾಕೋದು ಒಳ್ಳೇದಾಯ್ತಿತ್ತು ಇವ್ನಿಗೆ. ಇದು ಯಾಕೆ ಕಲ್ತ್ಕೊತಿದ್ದು ಆಳ್ಗರಿದಿದ್ದು.
ಕೇಡು ಕೇಡು. ಹಂಗೆ ಕೊಳ್ಳೆಗಾಲದವ್ರಿಗೂ ಫೋನ್ ಮಾಡಿ ವಿಷಯ ತಿಳಿಸ್ಬಿಡ್ಲೆ, ಈ ಥರ ಈ ಥರ ಅಂದ್ಬಿಟ್ಟು. ಅವ್ರಿಗೆ ಅವತ್ತಿಂದ ಹೇಳಿಲ್ಲ ನಾವು ವಿಷಯವ ಹೇಳ್ಬಿಟ್ಟು ಹಿಂಗೆ ದೇವಸ್ಥಾನ ಮದುವೆ ಮಾಡ್ತೇವೆ ಬನ್ನಿ ಏನು.
ಹ್ಞೂ ಸರಿ ಆಯಿತು, ಹೇಳ್ತೀನಿ ಬಿಡಿ.
ಹಂಗೆ ಇವ್ರಿಗೂ ತಕೊಡೋಣ ಸೀರೆಗಳ.
ಅಯ್ಯೇ ಹೋಗ್ ಮಗ ಉಕ್ಕತ್ತೆ. ಈಗ ಸೀರೆ ಈಗ ಮನೇಲಿರೋ ಸೀರೆಗಳು ಯಾವ್ಯಾವ ಒಂದು ಬೀರ್ ತುಂಬ ತುಂಬ್ಕ ಕೂತವೆ. ಅಲ್ಲಿ ಬೇರೆ ಸೀರೆ ಗೀರೆ ಅಂತ ಬಟ್ಟೆ ಬರೀ ಅಂಬರ್ಸ್ಕೊಬೇಡಿ. ಗಂಡು ಹೆಣ್ಣು ಬಟ್ಟೆ ತಗೊಳ್ಳಿ ಸಾಕು. ಅವ್ವ ಅಪ್ಪನಿಗೆ ಅವ್ರ ಅವ್ವನಿಗೆ ಬೇಕಾದ್ರೆ ಕೊಳ್ಳೆಗಾಲದಲ್ಲಿ ಅವ್ರಿಗೆ ನಿಮ್ಗಳು ತಗೊಳ್ಳಿ ಬಟ್ಟೆ ಗಿಟ್ಟೆ ಬೇಕು ಅಂದರೆ. ನಮಗೆಲ್ಲ ಯಾಕೆ?
ಏ ತಕೊಡದ ಸುಮ್ಮನಿರು, ತಕೊಡ್ಲಿ ಅತ್ತೆಗೆ ಉದಿರ್ಗೆ ಅಲ್ಲವ.
ಅಯ್ಯ ಹ್ಞೂ ಬೇಡ ಬೇಡ ಸುಮ್ಕಿರಪ್ಪ, ಬೇಡ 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 ಬೇಡ. ಮೊದಲು ಮದುವೆ ಆಗಿ ಹೆಣ್ಣಿನ ಜೀವನ ಸರಿಯಾಗ್ಲಿ. ನೀನು ತರ್ಲಿಲ್ಲ ಬುಡ್ಲಿಲ್ಲ ಅಂತ ನಾವು ಹೇಳ್ತಿದ್ದಿಲ್ಲ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ, ಅವಕ್ಕೆಲ್ಲ ಅಂಬರ್ಸ್ಕೊಳಕ್ ಹೋಗ್ಬೇಡ ನೀನು.
ಅಯ್ಯೋ, ನಾನು ಜೋರಾಗಿ ಛತ್ರದಲ್ಲಿ ಖರ್ಚು ಮಾಡಿ ಮದುವೆ ಮಾಡೋದು ಆರಾಮಾಗಿ ಮಾಡ್ಕೊಳ್ಳೋದು ಅನ್ಕಂಡೆ. ಇವನು ಈ ಥರ ಬುದ್ಧಿ ಕಲ್ತಾಗ ಅದು ಹೆಂಗೆ ಸಾಧ್ಯ ಅದದು? ಹಾಂ, ಏನಾರೇ.
ಹೋಗ್ ಮಗ, ಇನ್ನೇನು ಮಾಡಿ ಅವಕ್ಕೆ ಯೋಗ್ಯತೆ ಬೇಡ ಮಾಡಿಸ್ಕೊಳಕ್ಕೂ ಎಲ್ಲೂ ಬೇಡ. ಹೋಗು ಸುಮ್ಮನೆ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡು ಕರ್ಕೊಬರಕ್ ಹೋಗಿ. ಈಗ ಆಡಂಬರ್ ಮದುವೆ ಅದು ಇದು ಅನ್ಕೊಂಡು ನಿಂತ್ಕೊಂಡ್ರೆ ಏನಾರ ಅಲ್ಲಿ ಗಂಟ ಇವು ಕರ್ಕೊಂಡು ಇವು ನೀನು ಹೇಳಂಗೆ ಎದ್ದು ಬಿಟ್ರೆ ಆಮೇಲೆ ಏನು ಮಾಡಿಯಪ್ಪ? ಅವ್ರಿಗೇನು ಉತ್ತರ ಕೊಟ್ಟಿಯೇ ಪಪ್ಪ? ಹೆಣ್ಮಕ್ಳು ಕಣ್ಣೀರು ಹಾಕೋರು ಒಳ್ಳೇದಾಯ್ಕಿಲ್ಲ ಆಮೇಲೆ. ತೂ, ಇವನ್ಗೇನು ಬುದ್ಧಿ ಇಲ್ವಾ ಇವನ್ಗೆ?
ಮಾತ್ರವ ಅದೇ ನಿಮಗೂ ಒಂಚೂರು ಗೊತ್ತಾಗ್ಬಿಡ್ದು ಕಣವ ಅವನಿಗೆ.
ಅಯ್ಯೋ ಅಪ್ಪ, ನಾನು ಯಾಕಪ್ಪ ಹೇಳನೆ? ನಾನು ಹೇಳಕ್ಕಿಲ್ಲ ಕಣಪ್ಪ. ಪಾಪ ನಮ್ಮ ಮಕ್ಳಂಗಲ್ವಪ್ಪ ಒಂದು ಹೆಣ್ಣು ಜನ್ಮ ಅಂದರೆ. ನಾನೊಂದು ಹೆಣ್ಣಾಗಿ ನಾನು ಅದು ಅಂತ ಕೆಲಸ ನಾನು ಹಂಗೆಲ್ಲ ಇದ್ದಿಲ್ಲ ಕಣ್ಮಗ ನನಗೆ. ನಾನು ಹೇಳಕ್ಕಿಲ್ಲ ಕಣ, ಸುಮ್ಕೆ.
ಅದಕ್ಕೆ ಗೊತ್ತಾಗ್ಬಿಡ್ದು ಬಡಿದನಿ ಅಂತಾನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.